ನೀವೆಲ್ಲ ನೋಡುತ್ತಿರುವುದು ಈರಪ್ಪನ ಕೊಪ್ಪಲು ಗ್ರಾಮದ ಕೆರೆ. ಎಲ್ರಿಗೂ ನಮಸ್ಕಾರ. ನಾನು ಪಿ ಮಂಜುನಾಥ್, ಪರಿಸರ ಹೋರಾಟಗಾರನಾಗಿ. ನಮ್ಮ ಈರಪ್ಪನ ಕೊಪ್ಪಲು ಕೆರೆ ಇಲವಾಲ, ಕರ್ಕನಹಳ್ಳಿ, ಮೈದ್ನಹಳ್ಳಿ, ಬೊಮ್ಮೆನಹಳ್ಳಿ, ನಾಗವಾಲ ಸೇರಿದಂತೆ ಲಿಂಗಾಬುದಿ ಕೆರೆವರೆಗೆ ಕಾವೇರಿ ನದಿ ನೀರಿನಿಂದ ಏತ ನೀರಾವರಿ ಯೋಜನೆ ಮೂಲಕ ಈ ಒಂದು ಯೋಜನೆಯನ್ನು ಜಾರಿಗೆ ತಂದ ಸರ್ಕಾರಗಳಿಗೆ ಮತ್ತು ನಮ್ಮ ಸ್ಥಳೀಯ ಶಾಸಕರಿಗೆ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ನಮ್ಮ ಇಲವಾಲ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಎಲ್ಲ ಗ್ರಾಮಸ್ಥರ ಪರವಾಗಿ, ರೈತರ ಪರವಾಗಿ ತುಂಬು ಹೃದಯದ ಧನ್ಯವಾ ಧನ್ಯವಾದಗಳನ್ನು ಸಮರ್ಪಣೆಯನ್ನು ಮಾಡುತ್ತಾ, ಈ ಒಂದು ಕೆರೆ, ನದಿ, ಸಮುದ್ರ ಜಲಮೂಲಗಳನ್ನು ನಾವು ಏಕಬಳಕೆ ಸಿಂಗಲ್ ಯೂಸ್ ಪ್ಲಾಸ್ಟಿಕ್ನಿಂದ ಯಾವುದೇ ತ್ಯಾಜ್ಯವನ್ನು ಜಲಮೂಲಗಳಿಗೆ ಹಾಕದೆ ನೋಡಿಕೊಳ್ಳೋಣ. ಜಲಮೂಲಗಳನ್ನು ರಕ್ಷಿಸಿಕೊಳ್ಳೋಣ. ರಕ್ಷಿಸುವ ಮೂಲಕ ನಮ್ಮ ಸಾರ್ವಜನಿಕ ಆಸ್ತಿಪಾಸ್ತಿಯಾದ ಈ ನದಿ ನೀರನ್ನು ಸ್ವಚ್ಛವಾಗಿ ಜಲಚರಗಳಿಗೆ, ಇತರ ಪ್ರಾಣಿಗಳಿಗೆ ಉಪಯೋಗವಾಗುವ ರೀತಿ ನೋಡಿಕೊಳ್ಳೋಣ. ರೈತರು ಇದನ್ನು ಸದುಪಯೋಗ ಪಡಿಸಿಕೊಳ್ಳಲಿ. ರಾಜ್ಯಾದ್ಯಂತ ಇದೇ ರೀತಿ ಎಲ್ಲ ನದಿಗಳಿಗೆ ಹಂತ ಹಂತವಾಗಿ ಕೆರೆಗಳಿಗೆ ನೀರು ತುಂಬಿಸುವ ಏತ ನೀರಾವರಿ ಯೋಜನೆಯನ್ನು ರಾಜ್ಯ ಸರ್ಕಾರಗಳು ಮಾಡಲಿ ಅಂತ ಮನವಿ ಮಾಡ್ತಾ, ಈ ಜನಮೂಲಗಳಿಗೆ ದುಶ್ಚಟಗಳಿಂದ ಘನತ್ಯಾಜ್ಯಗಳನ್ನು, ಪ್ಲಾಸ್ಟಿಕ್ ತ್ಯಾಜ್ಯ ಮುಂತಾದ ತ್ಯಾಜ್ಯಗಳನ್ನು ನಾವು ಹಾಕದಂತೆ ಆ ದೇವರು ಪರಿಸರವನ್ನು ಉಳಿಸಿಕೊಳ್ಳುವಂತಹ ಮನಸ್ಸನ್ನು ಎಲ್ಲರಲ್ಲೂ ನೀಡಲಿ. ಈ ಒಂದು ಪರಿಸರವನ್ನು ಉಳಿಸಿಕೊಳ್ಳೋಣ. ಇತ್ತೀಚಿನ ದಿನಗಳಲ್ಲಿ ಪರಿಸರ ಹಾಳಾಗ್ತಾಯಿದೆ. ಹಣದ ಮುಂದೆ ಮನುಷ್ಯ ಓಡ್ತಾ ಇದ್ದಾನೆ. ಅದೇ ಪರಿಸರದ ಒಂದು ಏನು ರಕ್ಷಿಸಿಕೊಳ್ಳುವ ಪರಿಜ್ಞಾನ ಇಲ್ಲದಂತಾಗಿದೆ. ಎಲ್ಲರಿಗೂ ಆ ಒಂದು ಜ್ಞಾನವನ್ನು ಭಗವಂತ ಕರುಣಿಸಲಿ ಅಂತ ಹೇಳ್ತಾ, ನಮ್ಮ ಒಂದು ಈರಪ್ಪನ ಕೊಪ್ಪಲು ಈ ಕೆರೆ ಕೋಡಿ ಬಿದ್ದಿರುವ ಸುಮ್ ಶುಭ ಸಂದರ್ಭದಲ್ಲಿ ಈ ಮಾತನ್ನು ಹೇಳೋಕ್ಕೆ ಇಚ್ಛೆ ಪಡ್ತೇನೆ. ಜೆ ಕೆ ಟೈರ್ಸ್ ವಿಕ್ರಾಂತ್ ಕೈಗಾರಿಕಾ ಸಂಸ್ಥೆಯಿಂದ ನಮ್ಮ ಇಲವಾಲ ಗ್ರಾಮ ಪಂಚಾಯಿತಿ ಸಹಯೋಗದೊಂದಿಗೆ ಒಂದು ಕೆರೆ ಜೀವ ಪುನರ್ಜೀವನ ಮಾಡುವಂತಹ ಕೆಲಸವನ್ನು ಮಾಡಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಗ್ರಾಮಸ್ಥರ ಪರವಾಗಿ, ಎಲ್ಲರ ಪರವಾಗಿ ತುಂಬು ಹೃದಯ ಧನ್ಯವಾದಗಳು. J K Tyres Industries Limited, Vikrant Tyre Plant, ಮೈಸೂರವರಿಗೆ.